Star Saviruchi.
ಮೂರನೇ ದಿನ ಮೂರ್ ಮೂರ್ ಜನಗಳು ಸೇರಿ ಇಲ್ಲಿ ಹಾವಳಿ ಮಾಡಕ್ಕೆ ಹೊರಟಿದೀವಿ. Welcome, welcome, welcome. Gold Winner refined sunflower oil present Star Saviruchi, co powered by Vim and Daawat the finest. ಇಲ್ಲಿ ಈ ಮನೆಯಲ್ಲಿ ಸ್ಟಾರ್ಸ್ಗಳ ಅತಿಥಿ. ಅದಕ್ಕೆ ಹೇಳೋದು, ಪ್ರತಿಯೊಬ್ಬ ಸ್ಟಾರ್ ಹಿಂದೆ ಒಂದು ಕಥೆ ಇದೆ, ಆ ಕಥೆಯಲ್ಲಿ ಒಂದು ಕೈ ರುಚಿ, ಅದೇ ನಮ್ಮ Star Saviruchi ಅಂತ. ಇವತ್ತು ಕೂಡ ನಮ್ಮೊಂದಿಗೆ ನಮ್ಮ you turn ಹುಡುಗಿ ಇದ್ದಾರೆ. ಟರ್ನ್ ಮಾಡಮ್ಮ ಒಂದ್ಸತಿ. She's proved it.
ನನ್ನ ಡ್ರೆಸ್ ತೋರಿಸ್ಬೇಕಲ್ಲ. ಅಯ್ಯೋ ಪರವಾಗಿಲ್ಲ.
So welcome back Shraddha, day 3, congratulations.
Thank you, thank you, thank you. We have survived.
ನೀವು ಅಡುಗೆ ಮಾಡಿದ್ರೆ ಕೂಡ ಸೆಡ್ we survive ಅಂತ. ಬಟ್ ಅತಿ ಅದ್ಭುತವಾಗಿ ಅಡುಗೆ ಮಾಡಿದ್ರು, ಅಮ್ಮ ಬಂದು ಅಡುಗೆ ಮಾಡಿದ್ರು, ನಿಮ್ಮ ಗೆಳತಿ ಬಂದು ಅಡುಗೆ ಮಾಡಿದ್ರು. ಸೊ ಇವತ್ತು ಯಾರ ಕೈ ರುಚಿ ಟೇಸ್ಟ್ ಮಾಡ್ತಾ ಇದ್ದೀವಿ?
ಇವತ್ತು ನಮ್ಮ ಮಾಮನ್ ವೈಫ್, ಅತ್ತೆ, ಲಕ್ಷ್ಮಿ ಅತ್ತೆ.
ಅತ್ತೆ.
ಅತ್ತೆ ಹೇಳಿದ್ರೆ ಯಾವ ಥರ ಅತ್ತೆ ಮೇಡಮ್ ಅಂತ ಕೇಳ್ತಾರೆ ತುಂಬ ಜನ. ಬಟ್ ಅಲ್ವಾ, I know exactly.
ಅದು ಬೇರೆ ನಿಮ್ಮ ಅಟಾಯರ್ ಎಲ್ಲ ನೋಡಿದ್ರೆ ಏನೋ ಮದುವೆ ಹುಡುಗಿ ತರನೇ ಇದ್ದೀರಾ.
ನನ್ನ ಅಮ್ಮನ ಅಣ್ಣನ ವೈಫ್ ಅತ್ತೆ.
ಓಕೆ, ಸೊ ಮಾಮಾಸ್ ವೈಫ್ ಅತ್ತೆನ ಬರ್ಮಾಡ್ಕೊಳ್ಳೋಣ. ಲಕ್ಷ್ಮಿ. ಆಹಾ ಹಾ, ಕರೆಕ್ಟ್ ಆಗಿದೆ ಹೆಸರು. ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮಿ ಬಾರಮ್ಮ.
ಬರ್ಮ.
ಹಂಗೆ ಆ ಗೋಲ್ಡ್ ಚೈನ್ ಏನಾದ್ರು ತೆಗ್ದ್ಬಿಟ್ಟು ಕೊಡ್ಬೋದಪ್ಪ, ಲಕ್ಷ್ಮಿ ಅಂತ ಹೆಸರು ಇಟ್ಕೊಂಡಿರಕ್ಕೆ ತಗೋಮ ಅಂತ.
ಓ ಇಲ್ಲ, ಅಡುಗೆ ಮಾಡಿ ಕೊಡ್ತೀನಿ.
ಸೊ ಅದು ಗೋಲ್ಡ್ ಅಷ್ಟೇ ತೂಕ ಇರತ್ತೆ, ಅಷ್ಟೇ ಚೆನ್ನಾಗಿರೋ ಅಡ್ಗೆ ಮಾಡ್ತಾ ಇದೀರಾ ಇವತ್ತು.
ಅದು ನೀವು ಹೇಳಬೇಕು, ಟೇಸ್ಟ್ ಮಾಡಿ.
ನಿಮ್ ಬಗ್ಗೆ ತುಂಬಾ ಕೇಳಿದೀವಿ.
Thank you.
ಶ್ರದ್ಧಾ ತುಂಬಾ ನಿಮ್ ಮನೆಗ್ ಬಂದು ಅಟ್ಯಾಕ್ ಮಾಡಿದಾರೆ ಕಿಚನ್ ಅನ್ನ ಅಂತ, ನಿಮ್ಮ ಕೈ ರುಚಿಗೋಸ್ಕರ.
ಹೌದು,
ಸೊ ಇವತ್ತು ಸ್ಪೆಷಲ್ ಆಗಿ ಏನ್ ಮಾಡ್ಕೊಡ್ತಾ ಇದೀರಾ ಲಕ್ಷ್ಮಿ?
ಇವತ್ತು ಶ್ರದ್ಧಾಗೋಸ್ಕರ ಮೊಸರು ಕೊಡ್ಬಳೆ ವಿತ್ ಚಟ್ನಿ.
I love ಮೊಸರು ಕೋಡ್ಬಳೆ. ಬಟ್ ಇವಾಗ ಹೇಗ್ ಮಾಡೋದು ಅಂತ ತಿಳ್ಕೊಳ್ತಾ ಇದೀವಿ. Very good, all right. So ಮೊಸರು ಕೋಡ್ಬಳೆ ಇಂಗ್ರೀಡಿಯೆಂಟ್ಸ್ ಏನೇನೆಲ್ಲ ಬೇಕು?
ಹೆಸರುಬೇಳೆ, ಅಕ್ಕಿ ಹಿಟ್ಟು, ಮೊಸರು, ಉಪ್ಪು, ಕಾಯಿ ತುರಿ.
ಸರಿ, ಕಾಯಿ ತುರಿ. ಇದನ್ನ ನೀವು ನೀರಲ್ಲಿ ನೆನ್ಸಿಟ್ಕೊಂಡಿದ್ದೀರಾ?
ಅರ್ಧ ಗಂಟೆ ನೆನೆಸ್ಕೋಬೇಕು.
ನೆನ್ಸ್ಕೋಬೇಕು. ಇದು ಎಷ್ಟು ತಗೊಂಡಿದ್ದೀರಾ ಹೆಸರುಬೇಳೆ?
ಹೌದು, 1-2 ಸ್ಪೂನ್ ತೊಗೊಂಡಿದ್ದೀನಿ ಅಷ್ಟೆ.
ಟೇಬಲ್ ಸ್ಪೂನ್. ಸೊ 2 ಟೇಬಲ್ ಸ್ಪೂನ್ ಹೆಸರುಬೇಳೆ ಸಾಕು. ಈ ಇಂಗ್ರೀಡಿಯೆಂಟ್ಸ್ ಯಾವುದಕ್ಕೆ?
ಇದು ಚಟ್ನಿಗೆ, ಇದಕ್ಕೆ ನೆಂಚ್ಕೊಳ್ಳೋಕ್ಕೆ ಚಟ್ನಿ.
ಓಹೋ, ಚಟ್ನಿ. ಓಕೆ, ಚಟ್ನಿಗೆ ಏನೇನೆಲ್ಲ ಬೇಕು?
ಹುರ್ಗಡ್ಲೆ, ಇದು ಹಸಿರು ಮೆಣಸಿನ್ಕಾಯಿ, ಶುಂಠಿ, ಹುಣಸೆ ಹಣ್ಣು, ಬೆಲ್ಲ, ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ ಇದೆಲ್ಲ ತೊಗೊಂಡು.
ಶುಂಠಿ ಅಲ್ಲಿಗೂ ಯೂಸ್ ಮಾಡ್ಕೊಳ್ತೀರಾ ಕಾಯಿ ತುರಿನ?
ಹೌದು, ಕಾಯಿ ತುರಿ ಅಲ್ಲಿಗೂ use.
Sounds very simple, looks very simple. ಸಹ ಮಾಡಕ್ಕೆ ಟೈಮ್ ಇದೆ, ಅಡುಗೆ ಮಾಡ್ಲಿ ಇವ್ರು ಫಸ್ಟ್. ಎಲ್ಲಿಂದ ಶುರು ಮಾಡೋಣ? ಏನ್ ಬೇಕು ನಿಮ್ಗೆ ಫಸ್ಟ್?
ನನ್ಗೆ ಫಸ್ಟ್ ಇದು ದೊಡ್ಡ ಪ್ಯಾನ್ ಬೇಕು.
ದೊಡ್ಡ ಪ್ಯಾನ್. ಓ, ಅಳತೆ ನೋಡ್ಕೊಂಡು ಹಾಕ್ಬೇಕಾ ನೀರು?
ಹೌದು, ಈಗ 1 ಕಪ್ ನೀರು ಹಾಕ್ತಾ ಇದ್ದೀನಿ.
ಸರಿ.
ಓಕೆ, ಮತ್ತು 1 ಕಪ್ ಮೊಸರು.
ಈಗ ಇದಕ್ಕೆ ಈ ನೆನೆಸಿರೋ ಹೆಸರು ಬೇಳೆ ಹಾಕ್ತೀನಿ.
ಹಾ, ಇಷ್ಟೆಲ್ಲ ನೀವು ಇಷ್ಟೆಲ್ಲ ನೀವು ಸ್ಟವ್ ಹಚ್ಕೊಳ್ದೇನೆ ಮಾಡ್ತಾ ಇದ್ದೀರಾ?
ಇಲ್ಲ, ಹಚ್ತೀನಿ, ಇದೆಲ್ಲ ಹಾಕ್ಬಿಟ್ಟು ಹಚ್ತೀನಿ.
ಓ ಹಂಗೆ, ಓಕೆ.
ಹಾಂ
ಹೆಸರುಬೇಳೆ ಹಾಕ್ಬೇಕು.
ಹಾಂ, 2 ಸ್ಪೂನ್ ಸಾಕು ನಾನು ಇವಾಗ ಮಾಡ್ತಾ ಇರೋ ಮೆಷರ್ಮೆಂಟ್ಗೆ.
ಹಾ, ಸಾಕಾ? ಓಕೆ
ಆ್ಯಂಡ್ ಇದೂ 2 ಸ್ಪೂನ್ ಸಾಕು.
ಓಕೆ. ಕಾಯಿ ತುರಿನೂ 2 ಸ್ಪೂನು.
ಹಾಂ,
ಇಷ್ಟೆಲ್ಲ ಹಾಕೊಂಡು ಗ್ಯಾಸ್ ಆನ್ ಮಾಡದೆ ಮರ್ತೋಗ್ಬಿಡಿ. ಹಾ, ರುಚಿಗೆ ತಕ್ಕಷ್ಟು ಉಪ್ಪು.
ಉಪ್ಪು. ಇವಾಗ ಇದು ಕುದಿಬೇಕು.
ಇದು ಕುದಿಬೇಕಲ್ವಾ?
ಹೌದು,
ನಿಮ್ಗೆ ಲಾಯರ್ ಕೆಲಸದಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಇರ್ಲಿಲ್ಲ. ಆ ಸಮಯದಲ್ಲಿ ಫೇಸ್ಬುಕ್ ಅಲ್ಲಿ ಟಂಗ್ ಅಂತ ಒಂದು ಮೆಸೇಜ್ ಬರುತ್ತೆ. That message change your life. ಯಾವ ಹುಡುಗ I love you ಅಂತ ಹೇಳ್ದ?
I wish. S, ಫೇಸ್ಬುಕ್ಕಲ್ಲಿ ಒಂದು ಅದರ್ಸ್ ಫೋಲ್ಡರ್ ಇರುತ್ತಲ್ಲ, ನಮ್ಗೆ ಗೊತ್ತಿಲ್ಲದೆ ಇರೋರು ಮೆಸೇಜ್ ಮಾಡ್ತಾರಲ್ಲ, ಸೊ ಅದು ನಮ್ಗೆ ನೋಟಿಫಿಕೇಶನ್ ಬರಲ್ಲ.
ಹಾ,
ಅದನ್ನ ಸ್ಪೆಷಲ್ ಆಗಿ ಲಾಗಿನ್ ಮಾಡಿ ಅದನ್ನ ಚೆಕ್ ಮಾಡಬೇಕು.
ಚೆಕ್ ಮಾಡ್ಬೇಕು.
ಸೊ ಒಂದಿನ ಲ್ಯಾಪ್ಟಾಪಿಂದ ಲಾಗಿನ್ ಮಾಡಿದೆ ಆ್ಯಂಡ್ ಇಲ್ಲಿ ಒಂದು ನೋಟಿಫಿಕೇಶನ್ ಸಿಕ್ತು, ನೋಡಿದೆ. So I click it and ಅದು ಸುಮಾರು ವಾರ ಆಗಿತ್ತು ಆ ಮೆಸೇಜ್ ಬಂದು. ಸೊ ನಾನು ತುಂಬ ಲೇಟಾಗಿ ಚೆಕ್ ಮಾಡಿದೆ.
ಓಕೆ. ಹಾ,
ಸೊ ಅದರಲ್ಲಿ ಹಾಯ್, ನಾವು ಒಂದು ಕನ್ನಡ ಫಿಲ್ಮ್ ಮಾಡ್ತಾ ಇದ್ದೀವಿ, ಅದಕ್ಕೆ ನಾವು ಹೀರೋಯಿನ್ ಕ್ಯಾರೆಕ್ಟರ್ಗೆ we are searching, cost ಮಾಡಬೇಕು ಅಂತ. ನಿಮ್ಮ ರೆಫರೆನ್ಸ್ ನಮ್ಗೆ ಯಾರೋ ಒಬ್ರು ಕೊಟ್ಟಿದ್ದಾರೆ, ಅವ್ರು ನಿಮ್ಮನ್ನ ಸ್ಟೇಜ್ ಮೇಲೆ ಆ್ಯಕ್ಟ್ ಮಾಡಿ ನೋಡಿದ್ದಾರೆ.
ನೋಡಿದಾರಂತೆ ಅಂತ. ಒಂದ್ ನಿಮಿಷ, ಇವಾಗ ಜನಗಳು ನೀವು ನೋಡ್ಕೊಳ್ಳಿ. ಇಲ್ಲಿ ಒಂದು ಬಟ್ಲಲ್ಲಿ ಅಕ್ಕಿ ಹಿಟ್ಟನ್ನ ಹಾಕಿ ತುಂಬಿಸ್ತಾ ಇದೀವಿ ನಾವು.
ಹೌದು. ಆಮೇಲೆ ಇನ್ನೂ ಒಂದು ಬಟ್ಲು ತೊಗೋತೀನಿ.
Okay, so totally 2 cups.
2 cups. 2 cups.
ಒಂದ್ ಸೈಡ್ ಅಲ್ಲಿ ಚೆನ್ನಾಗಿ ಬಾಯ್ಲ್ ಆಗಿದೆ.
ಇವಾಗ ಇದು ಬಾಯ್ಲ್ ಆಗ್ತಾ ಇದೆ.
ಓಕೆ. ಓ, ಇವಾಗ ಇದನ್ನ ಮಿಕ್ಸ್ ಮಾಡ್ತೀರಾ ನೀವು?
ಮಿಕ್ಸ್ ಮಾಡಿಬಿಟ್ಟು ಆಫ್ ಮಾಡಿಬಿಡ್ಬೇಕು ಅಷ್ಟೆ.
ಓಕೆ, ಸರಿ,
ಇವಾಗ ಕೋಡ್ಬಳೆ ಹಿಟ್ಟು ರೆಡಿ ಆಯಿತು.
Super super. ಹಾ,
ಆಫ್ ಮಾಡಲಾ?
ಹಾಂ,
ಸೊ
ಓಕೆ.
ಸೊ ಅದೇ, ಸೊ ನನ್ನ ಸ್ಟೇಜ್ ಮೇಲೆ ಆ್ಯಕ್ಟ್ ಮಾಡಿದ್ ನೋಡಿದ್ರು and
it was a hit performance ಅಂತ they wanted to approach you.
ಹಾಂ, they wanted to approach me and ನಮ್ಮ ಫಿಲ್ಮಲ್ಲಿ ಇವ್ರು ಇವ್ರು ಇದ್ದಾರೆ, ಇಂಥ ಆ್ಯಕ್ಟರ್ಸ್ ಇದ್ದಾರೆ ಅಂತ.
ಹಾ,
ಸೊ ನಾನು ಓದ್ದೆ ಆ್ಯಂಡ್ I said, ಅಯ್ಯೋ ಇದೇನೋ ಸ್ಕ್ಯಾಮ್ ಇದು. ಸೊ ನಾನು ನನ್ನ ಫ್ರೆಂಡ್ನ ಕಾಲ್ ಮಾಡಿದೆ, ಅವ್ರ ಹೆಸರು ಬರೆದಿದ್ರಲ್ಲ ಮೇಲಲ್ಲಿ. ಸೊ I said, ನೋಡು ಈ ಮೇಲ್ ಬಂದಿದೆ, ಇವ್ರು ಅದೇ ಟ್ರಸ್ಟ್ ವರ್ದಿ ಪೀಪಲ್ ಮಾಡಬಹುದಾ?
ಹ್ಮ್
ಹ್ಞೂ ಹ್ಞೂ ಒಳ್ಳೆ ಟೀಮು, ನೋಡು, ಮಾತಾಡಿ ನೋಡು ಅವ್ರ ಹತ್ರ. ಸೊ ಕಾಲ್ ಮಾಡಿದೆ ಅಂದೆ ಸೆಡ್, ಓ ನೀವು ಇವಾಗ ರಿಪ್ಲೈ ಮಾಡ್ತಿದ್ದೀರಾ, ಬರ್ತೀರಾ ಆಡಿಷನ್ಗೆ, we'd like to do a screen test ಆ ಥರ. So I said yeah sure. ಮಾಡಿದೆ, ಆಡಿಷನ್ ಮಾಡಿದೆ ಆ್ಯಂಡ್ 3-4 ದಿನದಲ್ಲಿ They said, you know, you been selected ಅಂತ.
You must have got a heart attack.
I said, ಅಯ್ಯೋ, I said ಆವಾಗ at that point in time ನನ್ನ ಜೀವನದಲ್ಲಿ I was like ಒಂಥರ there was a battle in my head ಅಂತಾರಲ್ಲ.
ಹಾ, ತಳಮಳ.
ನನಗೆ ಜಾಬ್ ಇಷ್ಟ ಆಗ್ತಿಲ್ಲ, ನನಗೆ ಆ್ಯಕ್ಟಿಂಗ್ ಮಾಡಬೇಕು because I theatre, ಆದರೆ ಜಾಬ್ ಬಿಡೋಕ್ಕಾಗಲ್ಲ because ಸಂಬಳ ಸರಿಗೆ ಬರ್ತಾ ಇದೆ, Security ಇದೆ.
Correct, you right. ಸೆಕ್ಯೂರಿಟಿ ಇದೆ. ಹಾ,
ಹೌದು. ಆ್ಯಂಡ್ ನಾನು ಆ್ಯಕ್ಟಿಂಗ್ಗೋಸ್ಕರ ಜಾಬ್ ಬಿಟ್ಟರೆ ಅಂದರೆ ಎಷ್ಟು ಬರುತ್ತೆ, ನಾನು I didn't want to rely on my parents.
unpredictable career acting.
Exactly, ಹೌದು.
ಹಾ,
ಸೊ ಆವಾಗ ಈ ಸಿಚುವೇಶನಲ್ಲಿ ಕರೆಕ್ಟಾಗಿ ಈ ಮೇಲ್ ಬಂತು ನನ್ನ ಲೈಫಲ್ಲಿ. ಆ್ಯಂಡ್ ಸೊ ಸೆಲೆಕ್ಟ್ ಆದಮೇಲೆ I told mom and dad, ನೋಡು ಮಾ, ಇದು ಈ ಥರ ಬಂದಿದೆ, ನಾನು ಮಾಡಬೇಕು, ಜಾಬ್ ಕ್ವಿಟ್ ಮಾಡಿ ಈ ಫಿಲ್ಮಲ್ಲಿ I want to act.
Act ಅಂತ.
ಹಾಂ,
ಹಾ, ದೇವದುರ್ಗ.
ಓಕೆ,
ಅಲ್ಲಿಗೆ ಹೋಗ್ಬೇಕಿತ್ತು. ಸೊ ಇವರು 8:30 ಬಸ್ಸು ನವರಂಗ್ ಹತ್ರ ಬಿಡ್ತೀನಿ ಅಂತ ಪ್ರಾಮಿಸ್ ಮಾಡಿದ್ರು.
ಹಾ
7:30ಗೆ ಮನೆಗ್ ಬಂದ್ರು.
ಹಾ
ನಾನ್ ಫುಲ್ಲು ಕಿರ್ಚಾಡ್ತಾ ಇದ್ದೀನಿ. 8:30 ಅಂದ್ರೆ 1 ಅವರ್ ಅಲ್ಲಿ ಹೋಗೋದ್ ಕಷ್ಟ ಅಲ್ವಾ, ಟ್ರಾಫಿಕ್ ಜಾಸ್ತಿ.
ಹಾ, ಕರೆಕ್ಟ್.
Then ಇವರು ಹಂಗಾದ್ರೆ ಕಾರ್ ಬೇಡ, ನಾನು ನಿನ್ನ 2 ವೀಲರ್ ಅಲ್ಲಿ ಬಿಡ್ತೀನಿ ಅಂತ.
ವಾಹ್.
ಸರಿ, ಮುಂದೆ ಬ್ಯಾಗ್ ಸೂಟ್ ಕೇಸು, ಮಧ್ಯ ಇವ್ರು, ಹಿಂದೆ ನಾನು ಹೋಗ್ತಾ ಇದೀವಿ.
ಹಾ, ಹ್ಮ್,
ಆ ಬಿನ್ನಿ ಮಿಲ್ ರೋಡ್ ಅಲ್ಲಿ ಒಂದ್ ಬಸ್ ಬಂದ್ ನಮ್ಗೆ ಹೊಡೆದ್ಬಿಟ್ಟ.
ಓಕೆ.
ನಾವಿಬ್ರು ಬಸ್ಸಿನ ಬ್ಯಾಕ್ ವೀಲಿಗೆ ಸಿಕ್ಕಾಕೊಂಡ್ವಿ.
ಓ ಗಾಡ್,
ಸೊ ಇವ್ರು ಅನ್ಕೊಂಡ್ರು ನಾನ್ ಹೋಗ್ಬಿಟ್ಟೆ ಅಂತ. ಸೊ ನಾನ್ ಅನ್ಕೊಂಡೆ ಇವ್ರು ಹೋಗ್ಬಿಟ್ಟಿದ್ದಾರೆ ಅಂತ.
ಅಯ್ಯಯ್ಯೋ.
ಒಂದು ಸ್ಪೂನ್ ಕೊಡಿ. ಇಲ್ಲ, ನಾನು ಸ್ವಲ್ಪ ತುಪ್ಪದ ಪ್ರಿಯ.
ಒಂದ್ ನೀವು ತುಪ್ಪದ ಪ್ರಿಯ, ಟೊಮೆಟೊ ಪ್ರಿಯ, ನಾಟಿ ಪ್ರಿಯ, ಇಲ್ಲಿಡಿ. ಇನ್ನೇನಾದ್ರೂ ಇದೆಯಾ?
ಇಲ್ಲ, ಆಯ್ತು ಆಯ್ತು, ಸದ್ಯಕ್ಕೆ
ಆಯ್ತು,
ಅಕ್ಕಿನೂ ಹಾಕಿ ಹುರಿಯೋಣ ಅಲ್ಲ, ಅಕ್ಕಿ ಹಾಕ್ಬಿಡೋಣ.
ಆಯ್ತು. ಹಾ, ತಲೆ ಹಾಕಿ. ಈಗ ಇದನ್ನ ನೆನ್ಸ್ಕೊಂಡಿರ್ಬೇಕು. 10 ನಿಮಿಷ ಮುಂಚೆ ದಾವತ್ ರೈಸ್ನ ನೆನ್ಸ್ಕೊಂಡು ನೀರೆಲ್ಲ ತೆಗೆದು ಅದನ್ನ ಹಾಗೆ ಗಾಳಿ ಇಟ್ಟಿದ್ರೆ ಇದು ನೋಡಿ ಚೆನ್ನಾಗಿ ಈಗ ಚೆನ್ನಾಗಿ ನೆಂದಿದೆ, ಉದ್ರಾಗಿದೆ.
ಓಕೆ. ಉದ್ರುದ್ರಾಗ ಆಗಿದೆ ಆಲ್ರೆಡಿ. ಹೌದು,
ಇದಿಷ್ಟು ಹಾಕ್ತಾ ಇದ್ದೀನಿ ಅಕ್ಕಿ.
ಓಕೆ
ಉಪ್ಪು.
ಒಂದು ಅಕ್ಕಿ ಇದ್ರೆ 2 ನೀರು ಹಾಕ್ಬೇಕು.
ಓಕೆ.
ಸೊ 2ರಷ್ಟು ನೀರು ಹಾಕ್ತಾ ಇದ್ದೀನಿ ಈಗ.
ನಮ್ಮ ಮನೇಲಿ ದಿನಾ ಜಗಳ ಆಗೋದು ಇಂಥ ವಿಷಯಕ್ಕೆ ಶ್ರುತಿ.
ಹಾ,
ಬಂದ್ಬಿಟ್ಟು ಅಡ್ಗೆ ಮನೇಲಿ ಸೊಂಟದ ಮೇಲೆ ಕೈ ಇಟ್ಕೊಂಡು ನಿಂತ್ಕೊಂಡ್ಬಿಡ್ತಾರೆ. ಏನಾಗ್ತಿದ್ಯಾ, ಅದ್ಯಾಕೆ ಇನ್ನೆರಡು ಟೊಮೆಟೊ ಹೆಚ್ಚ.
ಅಲ್ವಾ ಇವ್ರೆ, ಏನು ಅಂದ್ರೆ ಯಾವುದಕ್ಕೂ ಎಷ್ಟು ಪ್ರಪೋರ್ಷನೇಟ್ ಬೇಕೋ ಅಷ್ಟು ಪ್ರಪೋರ್ಷನೇಟ್ ಹಾಕ್ಬೇಕಲ್ವಾ.
ಹೌದು,
2 ಹಾಕೋದಕ್ಕೆ 4 ಹಾಕಿದ್ರೆ ಏನಾಗುತ್ತೆ, ಪೇಸ್ಟ್ ಆಗುತ್ತೆ.
ನಿಜ.
ಅದು ಪಲಾವ್ ಹೋಗ್ಬಿಟ್ಟು ಪೇಸ್ಟ್ ಆಗುತ್ತೆ ಅದು.
ಇವಾಗ ಪ್ರಪೋರ್ಷನೇಟ್ ಅಂತ ಹೇಳಿದ ತಕ್ಷಣ ಇಬ್ರು ಗಂಡ ಹೆಂಡತಿ ನನ್ನ ಮಾತಾಡಕ್ಕೆ ಬಿಡ್ತಲ್ಲ. ಗಪ್ಚುಪ್ ಕ್ವೈಟ್ ಆಗಿರಿ.
ಹೇಳಿ ಹೇಳಿ, ಹಾ ಹೇಳಿ.
ಹೊಸ ಕತೆ ಹೇಳಿ. ನೀವೇನ್ ಅನ್ಕೊಂಡ್ರಿ? ಇವ್ರು ಹೋಗ್ಬಿಟ್ಟಿದಾರೆ ಅಂತ ಅನ್ಕೊಂಡ್ರಿ, ಇವ್ರಿಗೆ ನೀವ್ ಹೋಗ್ಬಿಟ್ಟಿದ್ರ ಅಂತ ಅನ್ಕೊಂಡ್ರು.
ಇಬ್ರು ಅನ್ಕೊಂಡ್ವಿ. ಕೊನೆಗೆ ದೇವ್ರ ದಯದಿಂದ ಇಬ್ರಿಗೂ ಏನಾಗಿಲ್ಲ ಆಯ್ತಾ.
ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೇನೆ,
ಇವ್ರು ಹಿಂಗ್ ತಲೆ ಎತ್ತುವಾಗ ನಂದು ಆ ಕಡೆ ವೀಲ್ ಕೆಳಗ್ ನನ್ ಸ್ಲಿಪ್ಪರ್ ಕಾಣಿಸಿದೆ.
ಹಾ,
ಸೊ ಚಪ್ಪಲಿ ಕಾಣಿಸ್ತಿದೆ ಅಂದ್ರೆ ಇವಳು ಹೋಗ್ಬಿಟ್ಟಿದ್ದಾಳೆ ಅಂತ.
ಸ್ವಲ್ಪ ಕೊತ್ತಂಬರಿ ಇನ್ನೊಂದು ಚೂರು ಹಾಕ್ತೀನಿ ಮೇಲೆ.
ಬಿದ್ದಿರೋದು ಹಿಂದೆ ವೀಲ್ ತಾಗಿರೋದು, ಬಟ್ ನೋಡಿದ್ರೆ ಮುಂದ್ಗಡೆ ವೀಲ್ ಕೆಳಗೆ ನಂದು ಸ್ಲಿಪ್ಪರ್ಸ್ ಬಿದ್ದಿದೆ.
ಹ್ಮ್, ಓಕೆ.
ನಾ ಇವ್ರು ಆ ಶರ್ಟ್ ಕಾಲರ್ ಮೇಲೆ ಬಸ್ಸಿನ ವೀಲ್ ಮಾರ್ಕ್ ಆ ತರ ಹಂಗೆ ಆ ಲೆವೆಲ್ ಅಲ್ಲಿ ನಿಲ್ಸಿದ್ದ ಅವನು.
ಮೈ ಗಾಡ್,
ಕೊನೆಗೆ ನನ್ಗೆ ಇದು ಬ್ಯಾಕ್ ಇಂಜುರಿ, ಸ್ಪೈನಲ್ ಕಾರ್ಡ್ ಎಲ್ಲ ಡ್ಯಾಮೇಜ್ ಆಗೋಯ್ತು.
ಮುಚ್ಚಳ ಕೊಡಿ, ಅದನ್ನು ಹಾಕೋಣ, Cover ಹಾಕೋಣ.
Then I was admitted.
ಇದು ಒಂದು ಕೂಗ್ ಬಂದ್ರೆ ಸಾಕು, ಒಂದ್ಸರಿ ವಿಜಿಲ್ ಆದ್ರೆ ಸಾಕು ಅದು.
ಹಾಕಿ ಕವರ್. ಸೊ ಎಂಡಲ್ಲಿ ಉಪ್ಪು ಮತ್ತೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಇವಾಗ ಮುಚ್ತಾ ಇದ್ದೀರಾ.
ಹೌದು, ಹಾಕಿ ಮುಚ್ತಾ ಇದ್ದೀನಿ.
ಅವ್ರಿಗೆ ನನ್ ಕತೆ ಹೇಳೋಕೆ ಬಿಡಲ್ಲ ಅವ್ರು ಹಿಂಗೆ.
ಹಾ, ಹೇಳಿ ಹೇಳಿ, Continue ಈಗ.
Seriously?
Yes, okay.
Okay,
ಹಾ
ಆಮೇಲೆ ಹೋದ್ವಿ. ಸೊ ಪ್ರೋಗ್ರಾಮ್ಗೆ ಹೋಗ್ಬೇಕಾದವಳು ಹಾಸ್ಪಿಟಲೈಸ್ ಆದೆ. ಎಲ್ಲ ಹಿಂಗೆ ನೋಡಕ್ ಬಂದ್ರು. ಸೊ ಫ್ರೆಂಡ್ಸ್ ಎಲ್ಲರಿಗೂ ಗೊತ್ತಾಯ್ತು. ಮೂರನೇ ದಿನ ಒಬ್ಬ ಫ್ರೆಂಡ್ ಬಂದ, ಏನು ಮಹಾ ಆಕ್ಸಿಡೆಂಟ್ ಅಂತ ಅಂದ. ಹ್ಞೂ ಕಣೋ, ಸಿಕ್ಕಾಪಟ್ಟೆ ಪೆಟ್ಟು ಬಿದ್ದೈತಾ ಅಂದ. ಬೆನ್ಮೂಳೆ ಮುರಿದೋಗ್ಬಿಟ್ಟಿದೆ ಕಣೋ, 3 ತಿಂಗಳು ಬೆಡ್ ರೆಸ್ಟ್ ಹೇಳಿದ್ದಾರೆ ಅಂದ. ಗೊತ್ತೇ ಆಗ್ಲಿಲ್ಲಮ್ಮ, I am so sorry, next time ಆದಾಗ ಮರಿಬೇಡಮ್ಮ, ಫೋನ್ ಮಾಡಮ್ಮ. ಅಯ್ಯೋ, ಮೊದಲನೇದೇ 3 ತಿಂಗಳು ಬೆಡ್ ರೆಸ್ಟ್. ಈ ನನ್ನ ಮಗ ಎರಡನೇ ಅಪ್ಲಿಕೇಶನ್ ರೆಡಿ ಮಾಡ್ಕೊಂಬಿಟ್ಟಿದ್ದಾನೆ, ಹೋಗಲೇ ಅಂದೆ.
ನೋಡಿ, ಡಿಬೇಟ್ ಸ್ಟಾರ್ಗೆ ಡಿಬೇಟ್ ಮಾಡಕ್ ಅವಕಾಶ ಕೊಡ್ಲಿಲ್ಲ ಈ friend. But 1500 prices for debate ಅಂದ್ರೆ ಅದನ್ ಕಮ್ಮಿ ವಿಷಯನಾ?
ಅದಲ್ಲಮ್ಮ, ಇನ್ನೊಂದು ಇಂಟ್ರೆಸ್ಟಿಂಗ್ ಇದೆ ಇದು. ಎಲ್ಲ ಬರೋರಲ್ಲ ನೋಡಕ್ಕೆ, ಆಮೇಲೆ ಒಂದ್ 5-6 ದಿನ ಆದ್ಮೇಲೆ ಯಾರು ಬರಲ್ಲ, ಇವ್ರು ಒಬ್ಬರೇ ಊಟ ತಗೊಂಡ್ ಬರೋರು. ನಾನು ಒಂಥರ ಎಮೋಷ್ನಲಿ ತುಂಬಾ ಡಿಸ್ಟರ್ಬ್ ಆಗ್ಬಿಟ್ಟಿದ್ದೆ.
ಹ್ಮ್
ನಂಗೆ ಕಣ್ಣು ಮುಚ್ಚಿದ್ರೆ ಆ ಬಸ್ಸು, ಆ ವೀಲು, ಅದೊಂಥರ ಇನ್ಸಿಡೆಂಟ್ ತುಂಬಾ ನೆನಪಾಗೋದು. ಸೊ ಒಂದ್ 8-9 ದಿನ ಆದ್ಮೇಲೆ ಇವ್ರು ಒಂದಿನ ಮಧ್ಯಾಹ್ನ ಊಟ ತಂದ್ರು, ಸ್ಪೆಷಲ್ ವಾರ್ಡ್ ಅದು.
ಹ್ಮ್
ಬನ್ರಿ ಇಲ್ಲಿ ಅಂದೆ, ಕೂತ್ಕೊಳ್ಳಿ ಅಂದೆ, ಕೂತ್ಕೊಂಡ್ರು. ಸೊ ಇವ್ರ ಕೈ ಹಿಡ್ಕೊಂಡೆ, ಏನ್ರಿ ಅಕಸ್ಮಾತ್ ನಾನೇನಾದ್ರೂ ಈ ಆಕ್ಸಿಡೆಂಟ್ ಅಲ್ಲಿ ಸತ್ ಹೋಗ್ಬಿಟ್ಟಿದ್ರೆ ನೀವ್ ಇನ್ನೊಂದ್ ಮದ್ವೆ ಆಗ್ತಿದ್ರಾ?
ಹಾ ಹ್ಮ್
ಸುಮ್ನೆ ಹಂಗೆಲ್ಲ ಆಸೆ ಹುಟ್ಟಿಸ್ಬೇಡ ನನ್ಗೆ
ಅಲ್ಲ ಅಲ್ವಾ? ಮತ್ತೆ ಸುಮ್ನೆ ಹೇಳಿದ್ರೆ ಅದೇನೋ ರಿಯಾಲಿಟಿ ಇರ್ಬೇಕಲ್ವಾ ಅದ್ರಲ್ಲಿ
ಅಂತ ಪೋಖ್ರಿ ಇವ್ರು. ಮಾಡದ್ ಬಾಳ ಕಡಿಮೆ ಮಾತು, ಆಡಿದ್ರೆ ಹಿಂಗೆ bomb.
Going back to debate, 1500 awards ಗಳನ್ನ ಡಿಬೇಟ್ಗೋಸ್ಕರನೇ ನಮ್ಮ ಸುಧಾ ಬರ್ಗೂರು ಗೆದ್ದಿದ್ದಾರೆ. ಆದರೆ ಎಲ್ಲಾ ಹುಡುಗರು ಇವ್ರನ್ನ ಮದುವೆ ಆಗಬೇಕಾ ಅಂತಾನೆ ಡಿಬೇಟ್ ಮಾಡ್ತಿದ್ರಂತೆ, ಅದ್ ಯಾಕದು?
ಏನ್ ಗೊತ್ತಾ, ನಮ್ಮಪ್ಪ ಅಮ್ಮ ಅಲ್ಲಿ ನೋಡಿದ್ರೆ ಅವರೇ ದುಶ್ಮನ್ಗಳು.
ಓಹೋ,
ಎಲ್ಲ ಪ್ರೈಸ್ ಅವಾಗೆಲ್ಲ ಏನಂದ್ರೆ ಈ ಬೇಸಿನ್ಗಳು, ಸ್ಟೀಲ್ ಲೋಟಗಳು, ಸ್ಟೀಲ್ ಚೊಂಬುಗಳು, ಜಗ್ಗುಗಳು, ಇಂಥವೇ ಪ್ರೈಸ್ ಕೊಡ್ತಾ ಇದ್ದಿದ್ದ. ಇವರು ನಮ್ಮ ಹುಡುಗಿಗ್ ಬಂದಿರೋ ಪ್ರೈಸ್ ಅಂತ ಫುಲ್ ಹೆಮ್ಮೆ, 2 ಗಾಡ್ರೇಜ್ ಬೀರು ಜೋಡಿಸಿಟ್ಬಿಟ್ಟಿದ್ರ. ಬಂದ ಗಂಡುಗಳೇ ಗಂಡಿನ ಮನೆಯವ್ರಿಗೆಲ್ಲ ಯಾರಾದ್ರೂ ಬಂದ್ರೆ ಹುಡುಗಿ ತೋರಿಸಿ ಅಂದ್ರೆ ಬೀರು ತೆಗಿಯೋದು, ಇದೆಲ್ಲ ನಮ್ಮ ಹುಡುಗಿನೇ ಡಿಬೇಟ್ ಅಲ್ಲಿ ಗೆದ್ದಿರೋದು ಅನ್ನೋದು. ಆಮೇಲೆ ನನ್ನನ್ನು ತೋರ್ಸೋರು. ಅವರು ಚೆನ್ನಾಗಿ ಉಪ್ಪಿಟ್ಟು, ಕಾಫಿ, ಕೇಸರಿ ಭಾತು, ಬೋಂಡ ತಿನ್ಬಿಟ್ಟು ಅಡ್ರೆಸ್ ಇಲ್ದೆ ಹೋಗ್ಬಿಡವ್ರು. ನಂಗೆ ಒಂಥರ ಬೇಜಾರಾಗೋದು. ಹೋಗ್ಬಿಟ್ಟು ಫೋನ್ ಮಾಡ್ತೀವಿ, ಕಾಗದ ಬರಿತೀವಿ ಅನ್ನೋರು. ಅವಾಗೆಲ್ಲ ಅಡ್ರೆಸ್ಸೇ ಇಲ್ಲ. ಏನ್ ನಾನು ಅಷ್ಟೊಂದ್ ಒಂಥರ ನೋಡಕ್ ಆಗ್ದಿರೋ ಫಿಗರ, ಏನ್ ನನ್ನನ್ನು ಒಪ್ಕೊಳಲ್ವಲ್ಲ ಅಂತ.
ಇಲ್ಲಪ್ಪ, ಚೆನ್ನಾಗಿದ್ದೀರಾ? ಹಾ
ಹಾ, ನನ್ಗೆ ಒಂಥರ ಹೆಂಗಿದು, ಯಾಕೆ ರಿಜೆಕ್ಟ್ ಮಾಡ್ತಾ ಇದ್ದಾರೆ ಅಂತ.
ಹಾ
ಆಮೇಲೆ ಒಂದು 15-20 ಗಂಟೆಗಳು ಹಂಗ ಹೋದ್ಮೇಲೆ then ನಮ್ಮ ಮನೇಲಿ ರಿಯಲೈಸ್ ಮಾಡ್ಕೊಂಡ್ರು. ಏನಾಗ್ತಿತ್ತು ಅಂದ್ರೆ, ಇವ್ರು ಬಂದವ್ರಿಗೆಲ್ಲ ಡಿಬೇಟ್ರು, ನಮ್ಮ ಹುಡುಗಿ ಡಿಬೇಟಲ್ಲೇ ಸೋತಿಲ್ಲ ಅನ್ನೋರಲ್ಲ, ಆ ಗಂಡಿನ ಮನೆಯವ್ರಿಗೆ ಭಯ, ಇವಳು ಇಲ್ಲೇ ಸೋತಿಲ್ಲ ಅಂದ್ರೆ ನಮ್ಮ ಮನೇಲಿ ಬಂದ್ ಏನ್ ಕತೆ ಅಂತ ಬಂದವರೆಲ್ಲ ಹೋಗ್ಬಿಡೋರು. ಅದಕ್ಕೆ ಇವ್ರು ಬಂದಾಗ ಹುಷಾರಾಗ್ಬಿಟ್ಟಿದ್ವಿ ನಾವು.
ಸೊ ಇವ್ರು ಬಂದಾಗ ಏನಾಯ್ತು?
ಇವ್ರು ಬಂದಾಗ ಏನ್ ಗೊತ್ತಾ, ಇವ್ರಿಗೆ ಫಸ್ಟೇ ನಮ್ಮ ಅಜ್ಜಿ ನಂಗೆ ವಾರ್ನಿಂಗ್ ಕೊಟ್ಬಿಟ್ಟಿದ್ಲು, ನೀ ತುಂಬಾ ಮಾತಾಡ್ತೀಯ ಕಣೆ, ಇಷ್ಟೊಂದ್ ಮಾತಾಡಿದ್ರೆ ಯಾವ ಗಂಡು ಒಪ್ಕೊಳ್ಳಲ್ಲ, ಕಡಿಮೆ ಮಾತಾಡ್ಬೇಕು, ಜಾಸ್ತಿ ನಾಚ್ಕೋಬೇಕು.
ಹೇಳ್ತಾರೆ ನೋಡಿ,
ಓಕೆ,
ನಮ್ ಪ್ರಾಬ್ಲಮ್ ಏನು ಅಂದ್ರೆ, ನಾಚಿಕೆ ಅಂದ್ರೆ ಕ್ಯಾಟ್ಸ್ ಅಂದ್ರದ್ ಆಚಿಗೆ ಅಂತ ನಮ್ಗೆ ಗೊತ್ತಿಲ್ಲ ನಾಚ್ಕೊಳಕ್ಕೆ.
ಏನದು?
ನಾಚಿಕೆ ಅಂದ್ರೆ ಅದು ಕ್ಯಾಟ್ಸ್ ಅಂದ್ರದ್ ಆಚಿಗೆ ಅಂತ.
ಆಚೆಗೆ ಅಂತ ಅದೊಂದು ಗಾದೆ.
ವಾರೇ ವಾ, ಹೊಸ ಡೈಲಾಗ್
ಸೊ ನಮ್ಗೆ ನಾಚಿಕೆ ಅಂದ್ರೆ ನಮ್ ಸಿನಿಮಾ ನಮ್ಮ ಹೀರೋಯಿನ್ಗಳು ಹಿಂಗೆ ಬಗ್ಗಿ ನೆಲ ಕೆರಿತಾರಲ್ಲ, ಅದೇ ಒಂದು ಗೊತ್ತಾಗಿದ್ದು.
ಹಿಂಗೆ.
ಅಂದ್ರೆ ಅದು ಸಿನಿಮಾ ನೋಡಿ ಕಲ್ತ್ಕೊಂಡಿದ್ದೆ.
ಹಾ
ಸರಿ ಪಾಪ ಈ ಗಂಡು ಬಂತು, ಮನೆಯವರೆಲ್ಲರ ಜೊತೆಗೆ ಬಂದ್ರು. ಅವಾಗ ಹೆಂಗೆ ಅಂದ್ರೆ ಅವ್ರಿಗೆ ಪಬ್ಲಿಕ್ ಆಗಿ ನೋಡುವಾಗ ಸಮಸ್ಯೆ, ಯಾಕಂದ್ರೆ ಆ ಹುಡುಗಿ ಪರಿಚಯ ಇರಲ್ಲ, ಒಂಥರ ಮನೆಯವರೆಲ್ಲ ಎದುರುಗಡೆ ಇರ್ತಾರೆ, Body language problem.
ಹಾ ಕರೆಕ್ಟ್, ಒಂಥರ ಮುಜುಗರ ಇರತ್ತೆ. ಹಾ
ಸೊ ಇವರಿಗೆ ಪಾಪ ನನ್ ನೋಡ್ಬೇಕು ಅಂತ ಆಸೆ, ಮುಜುಗ್ರ. ಇವ್ರೇನ್ ಮಾಡಿದ್ರು, ಬಂದು ಸೋಫಾನಲ್ಲಿ ಕುತ್ಕೊಂಡ್ರು.
ಹಾ
ಮನೆಯವರೆಲ್ಲ ಒಂದ ಜಾಯಿಂಟ್ ಫ್ಯಾಮಿಲಿ, ನಮ್ಮ ಮನೇಲಿ ಒಂದ್ 20 ಜನ, ಇವ್ರ ಜೊತೆ ಒಂದ್ 20 ಜನ ಬಂದ್ಬಿಟ್ಟಿದ್ದಾರೆ.
ಕೇಳ್ಬೇಕಾ?
ಗಂಡ ಯಾರು ಅನ್ನೋದೇ ಕನ್ಫ್ಯೂಸ್ ಆಯ್ತಾ. ಸೊ ಕೂತ್ಕೊಂಡ್ರು, ಕೂತ್ಕೊಂಡ್ಬಿಟ್ಟು ಫಸ್ಟ್ ಹಿಂಗ್ ಬಾಚ್ಕೊಂಡ್ರು ತಲೆನ, ಆಮೇಲೆ ನೆಕ್ಸ್ಟ್ ಮೀಸೆ ಹಿಂಗ್ ಅನ್ಕೊಂಡ್ರು.
ಓಕೆ. ಓಹೋ,
ನಂದು ಅದೊಂದ್ ಕಂಡೀಷನ್ ಇತ್ತು ನಮ್ಮ ಅಪ್ಪನ ಹತ್ರ, ನೋಡಪ್ಪ ನನ್ನ ಮದುವೆ ಆಗೋ ಗಂಡು 6 ಅಡಿ ಉದ್ದ ಇರ್ಬೇಕು, ಇಷ್ಟಪ್ಪ ಮೀಸೆ ಬಿಟ್ಟಿರ್ಬೇಕು.
ಮೀಸೆ ಹೊತ್ತ ಗಂಡಸಿಗೆ ಡಿಮಾಂಡ್ ಅಪ್ಪೋ ಡಿಮಾಂಡ್.
ದಾಂಡಪ್ಪು ಅಲ್ವಾ, ಅದಕ್ಕೆ ಡಿಮಾಂಡ್ ಅದು.
ಡಿಮಾಂಡ್ ಯಾಕ್ ಗೊತ್ತಾ? ಅಲ್ಲ
ಕಂಗ್ರಾಚುಲೇಷನ್ಸ್.
ಮತ್ತೆ ನೋಡಿ,
ಶ್ರುತಿ, 6 ಅಡಿ ಸಿಕ್ಲಿಲ್ಲ, ಅದೊಂದೇ ಬೇಜಾರು.
ಪರವಾಗಿಲ್ಲ ಬಿಡಿ.
ಯಾಕ್ ಗೊತ್ತಾ, ನಮ್ಮಪ್ಪ ಕೇಳೋರು, ಅಲ್ಲ ಮಗಳೇ ನೀನಿರೋ ನೆಲದಲ್ಲಿ 5 ಅಡಿ 1 ಇಂಚ್ ಇದೆಯಾ, ನೀನ್ ಯಾಕಮ್ಮ 6 ಅಡಿ ಗಂಡಂದ್ರೆ ನಿಂಗ್ ಗೊತ್ತಿಲ್ಲ ಕಣಪ್ಪ, ಗಂಡನ ಹತ್ರ ನಾನ್ ತಲೆ ಎತ್ತಿ ಮಾತಾಡ್ಬೇಕು, ಅವನು ತಲೆ ಬಗ್ಗಿಸ್ಕೊಂಡ್ ಕೇಳಿಸ್ಕೋಬೇಕು ಅಂತ.
ಏಣಿ ಹಾಕಸ್ಲಾ ಇಲ್ಲಿ?
ಅದೇ.
ಇಲ್ಲ ಆಗಲ್ಲ, ಇವಾಗ ಏನೇ ಅಂತಂದ್ರೆ ಇವಾಗ not reachable ಆಗ್ಬಿಡ್ತಾರೆ. ಸೊ ಆಮೇಲೆ ಏನಾಯ್ತು, ಇವ್ರು ಬಂದ್ ಕೂತಿದ್ರಲ್ಲ, ಹಿಂಗಿಂಗ್ ಅನ್ಕೊಂಡ್ರು. ಆಮೇಲೆ ಮೀಸೆ ಹಿಂಗಿಂಗ್ ಅನ್ಕೊಂಡ್ರು, ಪರವಾಗಿಲ್ಲ ಮೀಸೆ ಇದೆ.
ಓಹೋ,
ನಾವು ಎಲ್ಲ ಒಳಗಡೆ ನಮ್ಮನೆ ಬಾಗ್ಲುಗಳಲ್ಲಿ ಒಂದ್ ಕಿಂಡಿ ಇರೋದು, ಕನ್ಕನ್ ಕಿಂಡಿ.
ಗೊತ್ತಾಯ್ತು.
ಆ ರೂಮ್ ಕಿಂಡಿಯಿಂದ I was watching him. Okay, so ಹಿಂಗ್ ನೋಡ್ತಾ ಇದೀನಿ, ಇದು ಹಿಂಗಿಂಗ್ ಅಂತೂ ಪರವಾಗಿಲ್ಲ ಕಣ್ರಿ, ನಾವು ನಮ್ ಕಸಿನ್ಸ್ಗೆ ಮೀಸೆ ಇದೆ ಮೀಸೆ ಇದೆ ಅಂತ ಎಲ್ಲ ಒಂದೊಂದೇ ಕ್ವಾಲಿಟಿ.
ವಾರೇ ವಾ.